ಈಗ ವಿಶ್ವಮನ ಮತ್ತು ಜೀವ ಇದಕ್ಕಿರೋ ಸಂಬಂಧ ನೋಡೋಣ. ವಿಶ್ವಮನ ಅಂದ್ರೆ ಕಾಸ್ಮಿಕ್ ಮೈಂಡ್, ಜೀವ ಅಂದ್ರೆ ಇಂಡಿವಿಜುವಲ್ ಮೈಂಡ್. ಕಾಸ್ಮಿಕ್ ಮೈಂಡ್ ಮತ್ತು ಇಂಡಿವಿಜುವಲ್ ಮೈಂಡ್. ಈಗ ನಾವು ಶ್ರೀಮನ್ ನಾರಾಯಣ ನೋಡಿದ್ದೇವೆ. ಶ್ರೀಮನ್ ನಾರಾಯಣ ಕ್ಷೀರ ಸಮುದ್ರದಲ್ಲಿ ಮಲಗಿದ್ದಾರೆ. ಆ ಶ್ರೀಮನ್ ನಾರಾಯಣನ ಹೊಟ್ಟೆಯಿಂದ ಬಾಗಿಲು ತೆಗೆದಿ ಶ್ರೀಮನ್ ನಾರಾಯಣ ಹೊಟ್ಟೆಯಿಂದ ಹೊಕ್ಕುಳಿಂದ ಬ್ರಹ್ಮಾಜಿ ಹುಟ್ಟಿ ಬರ್ತಾರೆ. ನಾರಾಯಣನ ಹೊಟ್ಟೆಯಿಂದ ಬ್ರಹ್ಮಾಜಿ ಬರ್ತಾರೆ. ಇದು ಬಹಳ ಸುಂದರವಾಗಿ ಚಿತ್ರದ ಮೂಲಕ ತೋರಿಸ್ತಾರೆ. ಶ್ರೀಮನ್ ನಾರಾಯಣ ಹೇಗಿದ್ದಾನೆ? ನಿರಾಕಾರ ನಿರ್ಗುಣ ಪರಬ್ರಹ್ಮ, ಶಾಂತವಾಗಿ ಮಲಗಿದ್ದಾನೆ ಕ್ಷೀರಸಾಗರದಲ್ಲಿ. ಕ್ಷೀರಸಾಗರ ಅಂದ್ರೆ ಏನು? ಕ್ಷೀರಸಾಗರ ಅಂದ್ರೆ ಶುದ್ಧವಾದ ಮನಸ್ಸೇ ಕ್ಷೀರಸಾಗರ, ಸತ್ವಿಕ ಸತ್ವ ಸತ್ವಗುಣ. ಶೇಷನಾಗದ ಮೇಲೆ ಮಲಗಿದ್ದಾನೆ. ಶೇಷ ಅಂತ ಹೇಳಿದ್ರೆ ಇಡೀ ವಿಶ್ವದ ಸಂಚಿತ ಕರ್ಮ. ಆ ಸಂಚಿತ ಕರ್ಮ ಸ್ವಲ್ಪ ಕರ್ಮ ತೆಗೆದು ಬ್ರಹ್ಮಾಜಿ ಹುಟ್ಟಿ ಬರ್ತಾರೆ ಹೊಟ್ಟೆಯಿಂದ. ಎಲ್ಲ ಮಗು ಹುಟ್ಟುದು ಹೊಟ್ಟೆಯಿಂದ ಇದ್ದಾನೆ. ವಿಷ್ಣುವಿನ ಹೊಟ್ಟೆಯಿಂದಲೇ ಬ್ರಹ್ಮ ಬ್ರಹ್ಮಾಜಿ ಹುಟ್ಟಿ ಬರೋದು. ಆ ಲಕ್ಷ್ಮಿ ವಿಷ್ಣುವಿನ ಪಾದದಲ್ಲಿ ಕೂತ್ಕೊಂಡಿದ್ದಾಳೆ ಅಂತ. ಲಕ್ಷ್ಮಿ ಅಂತ ಹೇಳಿದ್ರೆ ಪರಾಶಕ್ತಿ, ಪರಬ್ರಹ್ಮ ಪರಾಶಕ್ತಿ, ಪರಬ್ರಹ್ಮನ ಶಕ್ತಿ ಲಕ್ಷ್ಮಿ, ಮಾಯೆ. ಮೊದಲು ಆ ಪರಾಶಕ್ತಿ ಪ್ರಾಣಶಕ್ತಿಯಾಗಿ ಹೊರಡ್ತದೆ. ಎಲ್ಲಿಂದ? ಹೊಟ್ಟೆಯಿಂದ. ಹೊಟ್ಟೆಯ ಭಾಗದಲ್ಲಿ ಪ್ರಾಣಶಕ್ತಿ. ನಮ್ಮ ಶರೀರದಲ್ಲಿ ಮೂರು ಪರ ಇದೆ, ಪ್ರಜ್ಞಾ, ಪ್ರೇಮ, ಪ್ರಾಣ. ಪ್ರಾಣಶಕ್ತಿಯಾಗಿ ಹೊರಬರ್ತದೆ ಹೊಕ್ಕುಳಿಂದ ಬಂದಾಗ ಅಲ್ಲಿ ಬ್ರಹ್ಮಾಜಿ ಹುಟ್ಕೊಳ್ತಾರೆ ಕಮಲದಲ್ಲಿ ಅಂತ ಅಲ್ವಾ? ಕೇಳಿದಿರ್ತಾನೆ, ನೋಡಿರ್ತಾನೆ. ಆ ಬ್ರಹ್ಮಾಜಿ ಅಂದ್ರೆ ವಿಶ್ವದ ಮನಸ್ಸು, ಕಾಸ್ಮಿಕ್ ಮೈಂಡ್. ಶುದ್ಧ ನಾ ಶುದ್ಧ ಶುದ್ಧ ಚೈತನ್ಯ ಪರಬ್ರಹ್ಮನಾರಾಯಣ ನಾನು, I I principal, ಶುದ್ಧ ಚೈತನ್ಯ I. Brahmaji ಬಂದ ಕೂಡಲೇ ಅಲ್ಲಿ ಅರಿವು ಬರ್ತದೆ, I am, ನಾನು ಇದ್ದೇನೆ ಅಂತ ಅರಿವು ಬರ್ತದೆ. ಇಲ್ಲಿ ನಾರಾಯಣನಿಗೆ ಇದ್ದೇನೆ ಇಲ್ಲ ಎರಡೂ ಅರಿವಿಲ್ಲ, ಶುದ್ಧ ಯೋಗ ನಿದ್ರೆ, ಬಾಹ್ಯ ಪ್ರಜ್ಞೆ ಇಲ್ಲ, ಯಾವ ವಿಚಾರವೂ ಇಲ್ಲ, ಡ್ಯುಯಾಲಿಟಿ ಇಲ್ಲ, ದ್ವೈತ ಇಲ್ಲ. ಆ ಬ್ರಹ್ಮಾಜಿ ಬಂದಾಗ ಆ ಬ್ರಹ್ಮ ಬ್ರಹ್ಮನ ನಾನಿದ್ದೇನೆ ಅಂತ ಅರಿವು ಬರ್ತದೆ, ಇರುವಿಕೆ ಅರಿವು ಬರ್ತದೆ, I am ಅಂತ. ಆಯ್ತಾ? ಹಾಗ್ಬಿಟ್ಟು I am ಅದು ಮೊದಲೇ ಸೃಷ್ಟಿಯ ಮೊದಲನೇದು. ಅದಕ್ಕೆ ಇಂಟೆಲೆಕ್ಟ್, ಯೂನಿವರ್ಸಲ್ ಇಂಟೆಲೆಕ್ಟ್ ಅಥವಾ ಕಾಸ್ಮಿಕ್ ಮೈಂಡ್ ಅಥವಾ ಮಹತ್ತತ್ವ ಅಂತ ಹೇಳ್ತೇವೆ. ಆಗ ಆವಾಗ ನಿಮ್ ಬುದ್ಧಿ ಹುಟ್ಕೊಳ್ತದೆ, ಶುದ್ಧ ಚೈ ಶುದ್ಧ ಸತ್ವ, ಶುದ್ಧ ಸತ್ವದಲ್ಲಿ ಹುಟ್ಟಿತದೆ. ಆಮೇಲೆ ಬ್ರಹ್ಮಾಜಿಗೆ ಏನ್ ಯೋಚನೆ ಆಗ್ತದೆ, ನಾನಿದ್ದೇನೆ, ಎಲ್ಲ ಕತ್ಲೆ ಇದೆ, ಏನಾರು ಮಾಡ್ಬೇಕು ಅಂತ ಹೇಳ್ಬಿಟ್ಟು ಪ್ರಾಣಿ ಪಶು ಪಕ್ಷಿಗಳನ್ನೆಲ್ಲ ಸೃಷ್ಟಿ ಮಾಡ್ತಾರೆ, ಜೀವಿಗಳನ್ನ. ಯಾಕಂದ್ರೆ ಅವರೊಳಗೆ ಸೇರ್ಕೊಳ್ತಾರೆ, ಅದರೊಳಗೆ ಸೇರ್ಕೊಳ್ತಾರೆ I am ಆಗಿ. ಎಲ್ಲ ಜೀವಿಯೊಳಗೆ I am ಆಗಿ ಸೇರ್ಕೊಳ್ತಾರೆ, ನಿಮ್ಮೊಳಗೆ I am ಇದೆ. ಅದಕ್ಕೆ ಸಮಂ ಸರ್ವೇಶು ಭೂತೇಶು ತಿಷ್ಟಂತಂ ಪರಮೇಶ್ವರಂ, ಎಲ್ಲಾ ಜೀವಿಗಳ ಪರಮೇಶ್ವರ ಇದ್ದಾನೆ. ಹೇಗೆ? I am ಆಗಿದ್ದಾನೆ, ನಾನು ಆಗಿದ್ದಾನೆ. ಆಯ್ತಾ? ಆದ್ರೆ ಪರಮೇಶ್ವರನಿಗೆ ನಾನು ಅಂತ I am ಆಗಿ ಇದ್ದಾನೆ ಪರಮೇಶ್ವರ, ಪರಬ್ರಹ್ಮ, ಬ್ರಹ್ಮಾಜಿ. ಅದು ಜೀವಿ ಆದಾಗ I am ಮತ್ತು ಅದು ಕೂಡ ನಾನು I am they I am body, I am mind, I am intellect, ನಾನು ದೇಹ ಮನಸ್ಸು ಬುದ್ಧಿ ಅಂತ ಬಂದ್ಬಿಡ್ತು. ಸೊ ನಮ್ಗೆ ಈಗ ವಾಪಸ್ ಹೋಗ್ಬೇಕು, ಏನ್ ಮಾಡ್ಬೇಕು? I am ಹಿಡ್ಕೊಂಡು ಹೋಗ್ಬೇಕು. ಅದಕ್ಕೋಸ್ಕರ ಸಚ್ಚಿದಾನಂದ ಪರಬ್ರಹ್ಮ ನಾರಾಯಣ, ಅದು ಪ್ಯೂರ್ I awareness, ಅರಿವು. ಸಚ್ಚಿದಾನಂದ ಪರಬ್ರಹ್ಮ ಪರಮೇಶ್ವರ ಸಚ್ಚಿದಾನಂದ ಪರಬ್ರಹ್ಮ ನಾರಾಯಣ, ಅದಕ್ಕೆ ಶುದ್ಧ ನಾನು ಅಂತ ಹೇಳುದು. ಅದೇ ನಾನು ಇಂಟ್ಯೂಷನ್ ಆಗಿ ನಿಮ್ಮಲ್ಲಿ ಬರ್ತದೆ, I am ಅಂತ ಬರ್ತದೆ ಅಂತ ಪ್ರಜ್ಞೆ ಆಗಿ. ಆ ಶುದ್ಧವಾದ ನಾನು I am ಅಂತ ಬರ್ತದೆ ನಿಮ್ಮಲ್ಲಿ. ಬ್ರಹ್ಮಾಜಿ ಚೇತನ, ಇದಕ್ಕೆ ಚಿತ್ ಅಂತ ಹೇಳುದು. ಬ್ರಹ್ಮಾಜಿಗೆ ಚೇತನ ಅನ್ನೋದು ಚಿತ್, ಚಿತಿ, ಚೇತನ, ಚೈತನ್ಯ ಮತ್ತು ಚಿತ್ತ ಅಂತ. ಈ ಚಿತ್ ಶಕ್ತಿಗೆ ಚಿತಿ ಶಕ್ತಿ ಅಂತ ಹೇಳುದು. ಅದು ಚಿತಿ ಶಕ್ತಿ ಲಕ್ಷ್ಮಿ, ಚಿತ್ ಅಂದ್ರೆ ನಾರಾಯಣ, ನಾರಾಯಣ ಶಕ್ತಿಗೆ ಲಕ್ಷ್ಮಿ ಅಂತ ಹೇಳುದು, ಚಿತಿ ಅಂತ ಹೇಳುದು. ಅದು ವಿಶ್ವದ ಮನಸ್ಸಾದಾಗ, ವಿಶ್ವ ರೂಪ ಹಾಡಿದಾಗ ಚೇತನ ಅಂತ ಹೇಳುದು, ಬ್ರಹ್ಮಾಜಿ ಅಂತ ಹೇಳುದು. ಅದು ಅದು ಜೀವನಲ್ಲಿ ಚೈತನ್ಯ ಆಗಿ ಮೂಡಿ ಬರ್ತದೆ, I am ಆಗಿ ಮೂಡಿ ಬರ್ತದೆ ಚೇತನ. ಕಡೆಗೆ ಅದು ಚಿತ್ತ ಆಗ್ತದೆ, ಮನಸ್ಸು ಆಗ್ತದೆ.
ಹೀಗೆ ಚಿದಾಭಾಸ ಅದು I am ಅಂತ ಬರ್ತದೆ
ಲಕ್ಷ್ಮೀ ಕನೆಕ್ಷನ್.
ನೋಡಿ. ಪರಬ್ರಹ್ಮ ಅದು ಲಕ್ಷ್ಮಿ ಅಂತ ಬೇರೆ ಇಲ್ಲ. ಆ ನಾರಾಯಣನ ಶಕ್ತಿ ಲಕ್ಷ್ಮಿ ಅಂತ ಹೇಳುದು, ಪರಬ್ರಹ್ಮನ ಶಕ್ತಿ ಪರಾಶಕ್ತಿ ಅಂತ ಹೇಳುದು. ಅದು ನಮ್ಗೆ ತೋರಿಸ್ಲಿಕ್ಕೆ ಅವರು ಸಪರೇಟ್ ಆಗಿ ತೋರಿಸ್ತಾರೆ ಅಷ್ಟೇ. ಆ ಪರಾಶಕ್ತಿ ಅಂದ್ರು ಮಾಯಾಶಕ್ತಿಯೇ ನಾರಾಯಣನ ಶಕ್ತಿ. ಅಲ್ಲಿ ಇಚ್ಛಾಶಕ್ತಿ ಇದೆ, ಜ್ಞಾನಶಕ್ತಿ ಇದೆ, ಕ್ರಿಯಾಶಕ್ತಿ ಇದೆ. ಆಯ್ತಾ? ಮೂರು ಶಕ್ತಿ. ಆ ಕ್ರಿಯಾಶಕ್ತಿ ಮೊದಲು ಹೊಟ್ಟೆಯಿಂದ ಬರ್ತದೆ ಸೃಷ್ಟಿ ಮಾಡ್ಲಿಕ್ಕೆ. ಅದು ಪ್ರಾಣ, ಪ್ರಾಣ ಆಗುತ್ತೆ ಮೊದಲು ಹೊಟ್ಟೆಯಿಂದ ಬಂದಾಗ. ಕಡೆಗೆ ಹೊಟ್ಟೆಯಿಂದ ಬಂದು ಅಲ್ಲಿ ಕಮಲದ ರೂಪದಲ್ಲಿ ಬ್ರಹ್ಮಾಜಿ ಹೇಳ್ತಾರೆ. ಅಂದ್ರೆ ನಾನು ಇದ್ದೇನೆ ಅಂತ ಅರಿವು ಬರ್ತದೆ, ಇರುವಿಕೆ, ಇರುವಿಕೆ ಅರಿವು. ಆಮೇಲೆ ಬೇರೆ ಏನು ಇರಬೇಕು, ಅವೇರ್ನೆಸ್ ಆಫ್ my existence ಬರ್ತದೆ. ಅದಕ್ಕೆ ಅಂತಃಪ್ರಜ್ಞೆ ಅಂತ ಹೇಳುದು, ಇಂಟ್ಯೂಷನ್ ಅಂತ ಹೇಳುದು. Then I am I become aware of something else, ಅದಕ್ಕೆ ಬಾಹ್ಯ ಪ್ರಜ್ಞೆ. ಅಂತಃಪ್ರಜ್ಞೆ ಬರ್ತದೆ, ಬಾಹ್ಯ ಪ್ರಜ್ಞೆ ಬರ್ತದೆ. ಇಂಟ್ಯೂಷನ್, then outer world. ಆವಾಗ ಏನಾಗುತ್ತೆ, ಬ್ರಹ್ಮಾಜಿ ಎಲ್ಲ ಸೃಷ್ಟಿ ಮಾಡ್ತಾರೆ. ಈಗ ಏನಾಗುತ್ತೆ ಅಂದ್ರೆ ಪರಬ್ರಹ್ಮ, ಪರಬ್ರಹ್ಮನಲ್ಲಿ ಶುದ್ಧವಾದ ನಾನು ಇಲ್ಲಿ ಮಾಯಾಶಕ್ತಿ ಅಡಗಿಕೊಂಡಿದೆ, ಸುಪ್ತವಾಗಿದೆ, ಅವ್ಯಕ್ತವಾಗಿದೆ ಅಲ್ವಾ? Maya is Maya is dormant in Parabrahma. ಅದು ಈಶ್ವರನಲ್ಲಿ ವ್ಯಕ್ತ ಆಗ್ತದೆ. Maya becomes manifest. ಮಾಯಾ ಅನ್ನೋದು ಈಶ್ವರನಲ್ಲಿ ಏನಾಗಿರ್ತದೆ? ಡಾರ್ಮೆಂಟ್ ಆಗಿರ್ತದೆ. ಆ ಪರಬ್ರಹ್ಮನಲ್ಲಿ ಡಾರ್ಮೆಂಟ್ ಆಗಿರ್ತದೆ. ಆಯ್ತಾ? ಆ ಮಾಯೆ ಅನ್ನೋದು ಈಶ್ವರನಲ್ಲಿ ವ್ಯಕ್ತ ಆಗ್ತದೆ.
ಈಶ್ವರನಲ್ಲಿ ವ್ಯಕ್ತ ಆಗ್ತದೆ. ಈಶ್ವರನಿಗೆ ಮಾಯಾಶಕ್ತಿ ಉಪಯೋಗ ಮಾಡ್ಲಿಕ್ಕೆ ಆಗ್ತದೆ. ವಿಕ್ಷೇಪ, ವಿಕ್ಷೇಪ ಅಂದ್ರೆ ಪ್ರೊಜೆಕ್ಷನ್. ಇಡೀ ವಿಶ್ವವನ್ನು ಪ್ರೊಜೆಕ್ಷನ್ ಮಾಡ್ತಾನೆ, ಪ್ರೊಜೆಕ್ಟ್ ಮಾಡ್ತಾನೆ. ಆದ್ರೆ ಈಶ್ವರನಿಗೆ ಆವರಣ ಇಲ್ಲ, ನಾನೊಂದು ಮರ್ತೋಗುದಿಲ್ಲ, ಕನ್ಫ್ಯೂಷನ್ ಇಲ್ಲ. ಆದ್ರೆ ಪ್ರೊಜೆಕ್ಷನ್ ಮಾಡಿದ್ರೆ ಜೀವ ಹುಟ್ಕೊಳ್ತಾನೆ. ಆ ಜೀವನಿಗೆ ಮೊದಲೇ ಕನ್ಫ್ಯೂಷನ್, ನಾನೊಂದು ಗೊತ್ತಿಲ್ಲ. ಈ ಜೀವನಿಗೆ ಬಿಗಿನಿಂಗು ಆವರಣ ಬಿಗಿನಿಂಗು, ಆಮೇಲೆ ವಿಕ್ಷೇಪ, ದೇಹ ನಾನು ಕಾಣ್ತೇನೆ, ಮನಸ್ಸು ನಾನು ಕಾಣ್ತೇನೆ, ಬುದ್ಧಿ ನಾನು, ಎಲ್ಲ ನಾನು ಅಂತ ಹೇಳ್ಬಿಡ್ತಾನೆ ಅವನು. ಆವರಣ ವಿಕ್ಷೇಪ ಜೀವನಿಗೆ ಬಂತು. ಈಶ್ವರನಿಗೆ ಆವರಣ ಇಲ್ಲ, ವಿಕ್ಷೇಪ ಮಾತ್ರ, ಅದೊಂದು ಆಟ ಅವನಿಗೆ. ಜೀವನಿಗೆ ಅದು ಕಾಟ, ಅಲ್ಲಿ ಆವರಣ ಬಂದ್ಬಿಡ್ತು. ಅವ್ನು ಹುಟ್ಟಿದಾಗ ಗೊತ್ತಿಲ್ಲ ನಾನು ಯಾರಂತ, ಆವರಣ ಬಂತು, ಆಮೇಲೆ ವಿಕ್ಷೇಪ ಬಂತು ಎಲ್ಲಿ ಜೀವನಿಗೆ. ಆಯ್ತು, ಈ ಜ್ಞಾನಿಗೆ ಆವರಣ ಹೋಯ್ತು, ನಾನು ಯಾರಂತ ಗೊತ್ತಾಯ್ತು. ವಿಕ್ಷೇಪ ಇರ್ತದೆ, ಅದು ಇರ್ಲಿ, ಏನ್ ತೊಂದರೆ ಕೊಡಲ್ಲ. ಡಿಫ್ರೆನ್ಸ್ ಗೊತ್ತಾಯ್ತಾ?
ಬ್ರಹ್ಮನ ಈ ಲೆವೆಲ್ ಬ್ರಹ್ಮನ ಜ್ಞಾನಿ
ನಾನಿ ಬ್ರಹ್ಮ, ನಾನು ಈಶ್ವರನೇ, ಬ್ರಹ್ಮನೇ, ಅಹಂ ಬ್ರಹ್ಮಾಸಿ.
ಬ್ರಹ್ಮ
ಜೀವ ಈಶ್ವರ ಏಕ ಆಗ್ಬಿಟ್ಟ. ಜೀವ ಈಶ್ವರ, ಈಶ್ವರನಿಗೆ ಆವರಣ ಇಲ್ಲ, ವಿಕ್ಷೇಪ ಇದೆ. ಜ್ಞಾನಿಗೆ ಆವರಣ ಇಲ್ಲ, ವಿಕ್ಷೇಪ ಇದೆ. ಅಲ್ಲ, ಅಲ್ಲಿ ಈಶ್ವರ ವಿಕ್ಷೇಪ ಉಪಯೋಗ ಮಾಡ್ತಾನೆ ಸೃಷ್ಟಿ ಮಾಡ್ಲಿಕ್ಕೆ. ಜ್ಞಾನಿ ವಿಕ್ಷೇಪವನ್ನು ವಿಕ್ಷೇಪ ನೋಡ್ತಾನೆ, ಬಟ್ ಅವನು ಅದೇನು ಮಾಡಕ್ ಹೋಗಲ್ಲ. ಅವನಿಗೆ ವಿಕ್ಷೇಪ ಯಾಕೆ ಇರ್ತದೆ? ಪ್ರಾರಬ್ಧ ಕರ್ಮ ಇರ್ತದೆ ಅಷ್ಟೇ. ಯಾರಿಗ ಪ್ರಶ್ನೆ ಇದೆ ಇದರಲ್ಲಿ? Any questions? Ishwara ಅಂದ್ರೆ ಮಾಯೆಯ ವ್ಯಕ್ತ ಆದಾಗ ಈಶ್ವರ ಬರ್ತಾನೆ. ಮಾಯೆಯ ಫಸ್ಟ್ ವ್ಯಕ್ತ ವ್ಯಕ್ತ ಆಗುದೇನೋ ಪ್ರಾಣಶಕ್ತಿ. ಮಾಯೆ ಅಂದ್ರೆ ಸತ್ವಗುಣ, ರಜೋಗುಣ, ತಮೋಗುಣ ಸೇರಿದಾಗ ಮಾಯೆ. ಅದಲ್ಲಿ ರಜೋಗುಣ ಆಕ್ಟಿವಿಟಿ, ಪ್ರಾಣ ಚಲನೆ ಆಗ್ತದೆ, ಅದಕ್ಕೆ ಚಲನೆ ಆಗ್ತದೆ, ಪ್ರಾಣಶಕ್ತಿ ಮೂವ್ ಆಗ್ತದೆ.
ಚೆನ್ನಾಗಿ
ಅಲ್ಲಿ ಏನಾಗುತ್ತೆ? ಪ್ರಜ್ಞಾಶಕ್ತಿ ಕಾಣ್ಕೊಳ್ತದೆ. ಆ ಪ್ರಜ್ಞಾಶಕ್ತಿ ನಾನಿದ್ದೇನೆ ಅಂತ ಬರ್ತದೆ, ಅದು ಈಶ್ವರ. ಆಮೇಲೆ ಏನ್ ಮಾಡ್ತಾನೆ? ಆ ನಾನು ಇದ್ದೇನೆ ಅಂತ ಇದೆಯಲ್ಲ, ಅದನ್ನು ಉಪಯೋಗ ಮಾಡಿಕೊಂಡು ಅವನು ಸೃಷ್ಟಿ ಮಾಡ್ತಾನೆ, ರಜೋಗುಣ. ಈಶ್ವರನಿಗೆ ಮಾಯೆ ಅನ್ನೋದು ಶಕ್ತಿ, ಪರಬ್ರಹ್ಮನಲ್ಲಿ ಮಾಯೆ ಅವ್ಯಕ್ತ, ಅನ್ಮ್ಯಾನಿಫೆಸ್ಟ್. ಈಶ್ವರನಲ್ಲಿ ಮಾಯೆ ವ್ಯಕ್ತ ಆಗಿದೆ, ಅದನ್ನು ಉಪಯೋಗ ಮಾಡ್ಕೊಳ್ತಾನೆ. ಜ್ಞಾನಿಯಲ್ಲಿ ಜ್ಞಾನಿ ಮಾಯೆಯಲ್ಲಿದ್ದಾನೆ, ಅದರಿಂದ ಎಫೆಕ್ಟ್ ಆಗುದಿಲ್ಲ, ಪರಿಣಾಮ ಬೀರುವುದಿಲ್ಲ.
ಜೀವಿ ಮಾಯೆ ಸಿಕ್ಕಾಕೊಳ್ಳಿ.
ಜೀವಿ ಮಾಯೆಯಲ್ಲಿ ಸಿಕ್ಕಾಕೊಳ್ತಾನೆ. <laughs> ಯಾರಿಗ ಪ್ರಶ್ನೆ ಇದೆಯಾ?
ಸೊ ಇಲ್ಲಿ ಈಶ್ವರ ಎಸ್ಕೇಪ್ ಆಗ್ಬಿಡ್ತಾನೆ, ನಾವು ಸಿಕ್ಕಾಕೊಳ್ತೀವಿ ಅಷ್ಟೊಂದೇ.
ಈಶ್ವರಿಗೆ ಮಾಯೆ ಅನ್ನೋದು ಆಟ ರೀಯಪ್ಪ.
ಆ ತರ ಆ ಥರನೇ
ಆ
ಏನ್ ನಾವು ಒದ್ದಾಡೋದಿಲ್ಲ ಇವಾಗ. ಬಟ್ ಈಗ ಈ ಬಾಹ್ಯ ಪ್ರಜ್ಞಾ ಉಂಟಾಗೋದು ಅಂತರ್ಪ್ರಜ್ಞದಲ್ಲೇ ಅಲ್ವಾ?
ಹಾ ಅಂತ ಮೇಲೆ ಅಲ್ಲ, ಅಂತಃಪ್ರಜ್ಞೆ ಅಂದ್ರೆ ಇಂಟ್ಯೂಷನ್ ಅಲ್ಲ, ಬುದ್ಧಿಯಲ್ಲಿ ರಜೋಗುಣ ಕುಡಿದ ಇಂಟ್ಯೂಷನ್ ಶುದ್ಧ, ನಾನು ಶುದ್ಧ ಬುದ್ಧಿ.
ಬುದ್ಧಿನ, ಅದೇ ಬುದ್ಧಿನ
Ishwara itself appears as Vikshepa. Ishwara is actually manifestation, first manifestation. We don't call it as Vikshepa. Vikshepa. Vikshepa is unconscious. Ishwara appears, and after that he uses Vikshepa to create others. So in Ishwarana, Ishwarana Vikshepana anta, Ishwara Vikshepa alla. Ishwara is a statement. I am, ನಾನು ಇದ್ದೇನೆ ಅಂತ ಹೇಳೋದು ಸ್ಟೇಟ್ಮೆಂಟ್ ಅದು. It's a statement of I exist, which says Parabrahma exist.
So he himself projects as that.
Ah
He himself, he himself projects as a
Ah, he says I, he, Parabrahma becomes aware, I exist. That's called Ishwara. ಅದು ವಿಕ್ಷೇಪ ಅಲ್ಲ, ಅದು ಅದು ಮ್ಯಾನಿಫೆಸ್ಟೇಷನ್, ವ್ಯಕ್ತ ಆಗೋದು. Is it clear?
yeah.
After that Vikshepa starts. Vikshepa means what is not there. I am is not about what is not there. I am is about statement of what is there.
Mm.
Are you able to understand Diksha? Universal I am is Ishwara. Okay?
Yeah.
And please understand, I am is not a Vikshepa. I am is a statement. I exist. Parabrahma says I exist. So it's not a Vikshepa. From that point onwards, Vikshepa starts. ಇನ್ಯಾರಿಗೆ ಪ್ರಶ್ನೆ ಇದೆಯಾ? ಕಾತ್ಯಾನಿವರೇ, ನಿಮ್ ಪ್ರಶ್ನೆಗೆ ಉತ್ತರ ಸಿಗ್ತೇನ್ರಿ?
ಹಾ ಗುರುಜಿ, ಅದೇ ಈಶ್ವರ ವಿಕ್ಷೇಪವನ್ನ ಅವನೇನ್ ವಿಕ್ಷೇಪದೊಳಗೆ ಕಳೆದು ಹೋಗೋದಿಲ್ಲ ಈಶ್ವರ.
ಅವನ್ ಕಳೆದವ್ರು ಮತ್ತೆ ಮುಗೀತಲ್ಲ ಕೆಲಸ.
ಅದೇ ಅದೇ ಅಲ್ಲಿ ಅದಕ್ಕೆ ಫಸ್ಟ್ ನಿನ್ನೆ ಟಾಕಲ್ಲಿ, ಇಂಗ್ಲಿಷ್ ಟಾಕಲ್ಲಿ ಅವನು ವಿಕ್ಷೇಪದಲ್ಲಿ he will forget himself ಅನ್ನೋ ಒಂದು ಸೆಂಟೆನ್ಸ್ ಬಂತು ಅದಕ್ಕೆ.
ಪ್ರವೇಶ ಮಾಡಿದ್ಮೇಲೆ, ಜೀವಿಯಲ್ಲಿ ಪ್ರವೇಶ ಮಾಡಿದ್ಮೇಲೆ
ಅದೇ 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 ಅದೇ
ಅವನು ಈಶ್ವರ ಕಳೆದೋಗುದಿಲ್ಲ. ಜೀವಿಯಲ್ಲಿ ಪ್ರವೇಶ ಮಾಡಿದಾಗ ಮರ್ತು ಮರ್ತೋಗ್ಬಿಡ್ತಾನೆ.
ಅದೇ ಗುರುಜಿ. ಓಕೆ ಗುರುಜಿ.
ಓಕೆ,
ಇಲ್ಲಿ ಬೊಂಬೆ ಆಟವಯ್ಯ ಕರೆಕ್ಟಾಗಿ ಸುಟ್ಟಾಗುತ್ತೆ.
ಹಾ, ಬೊಂಬೆ ಆಟವಯ್ಯ ಅಂತ
ಬ್ರಹ್ಮಾಂಡವೇ ಆಟ.
ನೋಡ್ರಿ ರಾಮ್ ಪ್ರಕಾಶ್ ಅವರೇ,
ಗುರುಜಿ
ಏನ್ರಿ
ಕೇಳಿಸ್ಲಿಲ್ಲ ಗುರುಜಿ.
ಇದಲ್ಲ ಮಗ ನಿಮ್ಮ ಆಟ, ಆದ್ರೆ ಮಗನಿಗೆ ನಿಮ್ದು ಕಾಟ, ನೀವು ಹುಟ್ಟಿದ ಕಾಟ. ಈಶ್ವರನಿಗೆ ಜಗತ್ತೊಂದು ಆಟ, ಆ ಜಗತ್ತಲ್ಲಿ ಜೀವ ಕಾಟ. ಹಾಗೆ
ಯಾವಾಗಲೂ ಜೀವನ ಅಲ್ವಾ ಗುರುಜಿ ಒದ್ದಾಡೋದು.
ನಮ್ಗೊಬ್ರು ನಮ್ಗೊಬ್ರು ಸ್ಟೂಡೆಂಟ್ ಇದ್ದಾರೆ, ಅವ್ರ ಮಗ ಬೈಕೊಳ್ತಾನೆ. ಬೈಕೊಳ್ಳೋದು ಏನಂದ್ರೆ ಅಪ್ಪ ಅಮ್ಮನಿಗೆ ಬೈಕೊಳ್ಳೋದು, ಅಪ್ಪ ಅಮ್ಮ ಲೈಫ್ is a suffering, ಜೀವನ ಒಂದು ದುಃಖ, ನನ್ನ ನೀವ್ ಯಾಕೆ ಹುಡ್ಸಿದ್ರಿ ಅಂತ, ನಿಮ್ಮ ನಿಮ್ಗೆ ಸಂತೋಷ ಆಗತ್ತೆ ನಾನು ಹುಡ್ಸಿದ್ರ ಅಂತ ಕೇಳ್ತಾನ ಅವನು. ಅದು ನಿಜವಾಗ್ಲೂ ಹೇಳ್ತಾರೆ ನಾನು.
ಅದು ಪ್ರಶ್ನೆ ರೈಟ್ ಆಗೈತೆ ಅನ್ಸುತ್ತೆ.
ನಾನು ಯಾಕೆ ಹುಡ್ಸಿದ್ರಿ ನೀವು, ನಿಮ್ ಖುಷಿ ಆಗ್ಬೇಕಂತ ನಾನು ಹುಡ್ಸಿದ್ರ, ನನಗ್ ಕಷ್ಟ ಇದೆ ಜೀವನ ಅಂತ ಅವನು. ಹಾಗೆ ಈಶ್ವರನಿಗೆ ಖುಷಿಯಿಂದ ಅವನು ಸೃಷ್ಟಿ ಮಾಡ್ತಾನೆ, ಆದ್ರೆ ಜೀವನಿಗೆ ಕನ್ಫ್ಯೂಷನ್.
ಅದು ಮತ್ತೆ ಅವನಿಗೆ ಅವನ ಪ್ರಾರಬ್ಧ ಕರ್ಮದಿಂದ ಹುಟ್ಟಿದೆ ಅಂತ ಗೊತ್ತಾಗೋದಿಲ್ವಲ್ಲ.
ನಿಮ್ ಮಕ್ಳು ಹುಟ್ಟಿದ್ರೆ ನಿಮ್ಮ ಆಟದಲ್ಲಿ, ಆದ್ರೆ ಮಕ್ಳಿಗೆ ಅದು ಕಾಟ, ನಾವು ಹುಟ್ಟಿದೆ ಅಂತ. ಆಟಕ್ಕೂ ಕಾಟಕ್ಕೂ ವ್ಯತ್ಯಾಸ ಗೊತ್ತಾದ್ರೆ ಸೃಷ್ಟಿ ವಿಕ್ಷೇಪ ಮತ್ತು ಆವರಣ ಗೊತ್ತಾಗ್ತದೆ.
ಅದು ಗೊತ್ತಾಗಟ್ಟು ಅರವತ್ತು ವರ್ಷ ಆಗೋಗ್ಬಿಟ್ಟಿರುತ್ತೆ ಗುರುಜಿ.
ಆ
ಅದು ಗೊತ್ತಾಗಟ್ಟು ಅರವತ್ತು ವರ್ಷ ಆಗೋಗಿರುತ್ತೆ ಅಂದೆ.
ಅದು ಗೊತ್ತಾಗಲ್ಲ, ಅರವತ್ತು ವರ್ಷ ಆಗತ್ತೆ. ಕೆಲವರು ಅರವತ್ತು ವರ್ಷ ಅಲ್ಲ, ಅರವತ್ತು ಸಾವಿರ ವರ್ಷ ಆದ್ರೂ ಗೊತ್ತಾಗಲ್ಲ. The expression I am ಅಂದ್ರೆ ಈಶ್ವರ, ಈಶ್ವರ ನಾನು ಅಂತ, ನಾನು ಇದ್ದೇನೆ ಅಂತ ಎಕ್ಸ್ಪ್ರೆಷನ್ ಅಂತ ಹೇಳಿದ್ರಿ. ಆ ಎಕ್ಸ್ಪ್ರೆಷನ್ ಏನಾಗುತ್ತೆ? ಆ ಪ್ರೊಜೆಕ್ಷನ್ ಹೇಗಾಗುತ್ತೆ? ಎಕ್ಸ್ಪ್ರೆಷನ್ ಅಂತ ಹೇಳೋದು ನಾನು ಅಷ್ಟೇ. ಅದು ಇಂಟೆಲೆಕ್ಚುಯಲ್ ಐಡಿಯಾ, ಬುದ್ಧಿಯ ಒಂದು ಐಡಿಯಾ ಅದು. ಎಕ್ಸ್ಪ್ರೆಷನ್ ಅಂದ್ರೆ ಐಡಿಯಾ. ಆ ಐಡಿಯಾ ಅದ್ರಲ್ಲೂ ಬರ್ತದೆ, ಸೃಷ್ಟಿಯಲ್ಲೂ ಬರ್ತದೆ. ಸೊ ಎಕ್ಸ್ಪ್ರೆಷನ್ ಇದು this not expression of words, ಶಬ್ದ ಅಲ್ಲ ಅದು. ಇದು ಬುದ್ಧಿಯಲ್ಲಿ ಏನ್ ಬರ್ತದೆ? ಐಡಿಯಾ ಬರ್ತದೆ, ನಾನು ಇದ್ದೇನೆ ಅಂತ. ಅದು ಜೀವಿಯ ಬುದ್ಧಿಯಲ್ಲಿ ನಾನು ಇದ್ದೇನೆ ಅಂತ ಅರಿವು ಬರ್ತದೆ, ಬರ್ತದೆ. ಅದು ಎಕ್ಸ್ಪ್ರೆಷನ್ ಅಲ್ಲ, ಅದು ಎಕ್ಸ್ಪ್ರೆಷನ್ ಅಂತ ಹೇಳ್ಬೋದು. ಆದ್ರೆ ಅದೇನಾಗುತ್ತೆ, ನಾನು ಇದ್ದೇನೆ ಅಂತ ಫೀ ಐಡಿಯಾ, ಆ ನಾನು ಇದ್ದೇನೆ ಅಂತ ಐಡಿಯಾ ಜೀವಿಯಲ್ಲೂ ಬರ್ತದೆ. ಕಡೆಗೆ ಜೀವಿಯ ದೇಹದಲ್ಲಿ ನಾನು ಇದ್ದೇನೆ ಅಂತ ಭಾವನೆ ಬರ್ತದೆ, ಫೀಲಿಂಗ್ ಬರ್ತದೆ, ನೆಕ್ಸ್ಟ್ ಲೆವೆಲ್. ಈಗ ನಿಮಗೆ ದೇಹದಲ್ಲಿ ನಾನು ಇದ್ದೇನೆ ಅಂತ ಫೀಲಿಂಗ್ ಬರ್ತಾನೆ, ಯಾಕೆ? ಸೆನ್ಸೇಷನ್ ಇದೆ, ಭಾವನೆ, ಅದು ಸೆಕೆಂಡ್ ಲೆವೆಲ್. ಅದು ಅದು ನಾನು ಇದ್ದೇನೆ, ಶುದ್ಧ ನಾನು ಇದ್ದೇನೆ ಅನ್ನೋದ್ರಿಂದ ಸೆಕೆಂಡ್ ಲೆವೆಲ್ ನಾನು ಇದ್ದೇನೆ ಅಂತ ಭಾವನೆ ಬರ್ತದೆ, feeling. So next question, next ಆಯ್ತಾ. ಈಗ ಹನ್ನೊಂದು ಕಾಲು, ಹನ್ನೊಂದು ಇಪ್ಪತ್ತು, ಇಂದು ಹದಿನೈದು ನಿಮಿಷ ಬ್ರೇಕ್, ಟೀ ಬ್ರೇಕ್. ಓಕೆ, ನಾವು ಹನ್ನೊಂದು ಇಪ್ಪತ್ತೈದು, ಹನ್ನೊಂದು ನಲವತ್ತೈದಕ್ಕೆ ಪುನಃ ಸೇರ್ತೇವೆ, ಲೆವೆನ್ ಫಾರ್ಟಿ ಫೈವ್. ಓಕೆ, ಸರಿನಾ ಎಲ್ರಿಗೂ?